ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ತತ್ಪುರುಷಾಯ ವಿದ್ಮಹೇ ವೀರಭದ್ರಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್. ಯಾವತ್ತು ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಒಂದು ಚರಿತ್ರೆಯನ್ನು, ಮಹಿಮೆಯನ್ನು ಕೇಳ್ತಾ ಇರುವ ನಾವು ಇವತ್ತು ಮತ್ತೊಂದು ಪವಾಡದ ಒಂದು ಚಿತ್ರಣವನ್ನು ನಾವು ನೀವೆಲ್ಲ ಕೇಳೋಣಂತ. ಸದ್ಗುರು ಸಿದ್ಧಾರೂಢರು ಸಿದ್ಧಾಶ್ರಮದೊಳಗೆ ಇರುವಂಥ ಕಾಲದೊಳಗೆ ಶಿವರಾತ್ರಿ, ಶ್ರಾವಣ, ರಾಮನವಮಿ ಹಿಂಗೆ ವರ್ಷದೊಳಗೆ 3 ಸಲ ಆ ಹುಬ್ಬಳ್ಳಿಯೊಳಗೆ ಉತ್ಸವವನ್ನು ಮಾಡ್ತಿದ್ರು. ಆ ಉತ್ಸವಗಳಿಗೆ ನೋಡಲಿಕ್ಕೆ, ಸೇವೆಯನ್ನು ಮಾಡಲಿಕ್ಕೆ, ಸದ್ಗುರುನಾಥನ ಆಶೀರ್ವಾದವನ್ನು ಪಡ್ಕೊಳ್ಬೇಕು ಅಂತಕ್ಕಂಥ ಒಂದು ಉತ್ಕಟವಾಗಿರ್ತಕ್ಕಂಥ ಭಕ್ತಿಯಿಂದ ಬೇರೆ ಬೇರೆ ಊರುಗಳಿಂದ, ಗ್ರಾಮಗಳಿಂದ ಭಕ್ತ ಜನ ಬರ್ತಿದ್ದರು. ಬಂದಂಥ ಭಕ್ತರು ಆ ಸಿದ್ಧಾಶ್ರಮದೊಳಗೆ ಸೇವೆಯನ್ನು ಸಲ್ಲಿಸಿ ಪಂಚಾಕ್ಷರಿ ಮಂತ್ರದ ಭಜನೆಯನ್ನು ಮಾಡ್ತಾ ಆ ಉತ್ಸವವನ್ನು, ಜಾತ್ರೆಯನ್ನು ತೀರಿಸಿಕೊಂಡ ತಿರುಗಿ ತಮ್ಮ ತಮ್ಮ ಊರಿಗೆ ಹೊಕ್ಕಿದ್ರು. ಹಿಂಗೆ ಆ ಉತ್ಸವ ಜಾತ್ರೆಗಳಿಗೆ ಬಂದಂಥ ಮುರ್ಕಿಬಾವಿ ಗ್ರಾಮಸ್ಥರು ತಮ್ಮ ಊರೊಳಗೆ ಹಿರಿಯರೆಲ್ಲ ಕೂಡ್ಕೊಂಡ ವಿಚಾರ ಮಾಡ್ತಾರೆ. ಏನಪ್ಪ ಅಂತಂದ್ರೆ, ನಮ್ಮ ಊರಿಗೂ ಸದ್ಗುರು ಸಿದ್ಧಾರೂಢರನ್ನ ಕರ್ಕೊಂಡು ಬಂದ ಹುಬ್ಬಳ್ಳಿಯೊಳಗೆ ಹೆಂಗೆ ಜಾತ್ರೆ ಉತ್ಸವ ಮಾಡ್ತಾರಲ್ಲ, ಅದೇ ರೀತಿ ನಾವು ಕೂಡ ನಮ್ಮ ಊರೊಳಗೆ ಸಿದ್ಧಾರೂಢರನ್ನ ಕರ್ಕೊಂಡು ಬಂದ ಅವರ ಒಂದು ಚರಣ ಸೇವೆಯನ್ನು ನಾವು ಮಾಡಿದ್ದಾದ್ರೆ ನಾವು ಧನ್ಯರಕ್ಕೇವಿ, ನಮ್ಮ ಊರಿನ ಜನನು ಧನ್ಯರಕ್ಕಾರು ಅಂತೇಳಿ ತಿಳ್ಕೊಂಡು ವಿಚಾರ ಮಾಡಿ ಒಂದು ವಾರ ಕಾಲ ಸಪ್ತಾಹವನ್ನು ಹಚ್ಚಿ ಸದ್ಗುರುವಿನ ಒಂದು ಸೇವೆಯನ್ನು ಮಾಡಬೇಕು, ಉತ್ಸವವನ್ನು ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿ ಆ ಗ್ರಾಮದ ಕೆಲವು ಮುಖಂಡರು ಹುಬ್ಬಳ್ಳಿಗೆ ಸಿದ್ಧಾಶ್ರಮಕ್ಕೆ ಬರ್ತಾರೆ. ಬಂದಂಥ ಆ ಮುಖಂಡ ಜನ ಸದ್ಗುರು ಸಿದ್ಧಾರೂಢರಿಗೆ ನಮಸ್ಕಾರವನ್ನು ಮಾಡಿ ವಿನಂತಿಯನ್ನು ಮಾಡ್ತಾರೆ. ಹೇ ಪರಮಾತ್ಮನ ಸ್ವರೂಪಿಯಾಗಿರ್ತಕ್ಕಂಥ ಸದ್ಗುರು ಸಿದ್ಧಾರೂಢರೇ, ಶಿವರಾತ್ರಿ ಕಾಲದೊಳಗೆ ಇಲ್ಲಿ ಹುಬ್ಬಳ್ಳಿಯೊಳಗೆ ಹೆಂಗೆ ಉತ್ಸವ ಜಾತ್ರೆ ಆಕ್ಕತ್ತಲ್ಲ, ಅದೇ ರೀತಿ ನಮ್ಮ ಗ್ರಾಮದೊಳಗೆ ಮಾಡಬೇಕು ಅಂತೇಳಿ ನಾವು ನಿರ್ಧಾರ ಮಾಡೀವಿ. ಅದಕ್ಕೆ ತಮ್ಮ ಅಪ್ಪಣೆ ಆದದ್ದ ಖರೆ ಆದ್ರೆ ನಾವು ತಮ್ಮನ್ನು ಕರ್ಕೊಂಡು ಹೋಗಿ ನಮ್ಮೂರೊಳಗೆ ಮಂಟಪ ಪೂಜೆ ಮಾಡಿ ನಾವು ಆನಂದ ಪಡ್ತೀವಿ ಅಂತೇಳಿ ತಿಳ್ಕೊಂಡು ಹೇಳಿದಾಗ ಸದ್ಗುರು ಸಿದ್ಧಾರೂಢರು ಹೇಳ್ತಾರೋ, ನೋಡ್ರಪ್ಪ, ನಾವು ಹುಬ್ಬಳ್ಳಿ ಬಿಟ್ಟು ಎಲ್ಲಿಗೂ ಬರೋದಿಲ್ಲ. ಯಾಕಂದ್ರೆ ಇಲ್ಲೇ ಪ್ರತಿದಿನಾಲೂ ದರ್ಶನದ ಸಲುವಾಗಿ ಅನೇಕ ಜನ ಭಕ್ತರು ಬರ್ತಾರೆ. ಬಂದಂಥ ಭಕ್ತರಿಗೆ ನಾವು ಆಶ್ರಮದೊಳಗೆ ಇರಲಿಲ್ಲ ಅಂತಂದ್ರೆ ಅವ್ರಿಗೆ ನಿರಾಶೆ ಭಾಳ ಆಕತಿ. ಅದಕ್ಕೆ ಎಲ್ಲೆಲ್ಲಿ ನೀವು ಆ ಸದ್ಗುರುವಿನ ಒಂದು ಭಜನೆಯನ್ನು, ನಾಮಸ್ಮರಣೆಯನ್ನು, ಬ್ರಹ್ಮ ಜಿಜ್ಞಾಸೆಯನ್ನು, ವೇದಾಂತ ಶ್ರವಣ ಮುಂತಾದವುಗಳನ್ನು ಎಲ್ಲಿ ನಡೆಸ್ತೀರೋ ಅಲ್ಲೇ ಆ ಸದ್ಗುರುನಾಥ ನಿಶ್ಚಯವಾಗಿ ಇದ್ದೇ ಇರ್ತಾನಂತೇಳಿ ತಿಳ್ಕೊಂಡ ನೀವು ದೃಢವಾಗಿ ನಂಬಿ ನಿಮ್ಮ ಒಂದು ಕಾರ್ಯಕ್ರಮವನ್ನು ನಡೆಸ್ರಿ ಅಂತೇಳಿ ತಿಳ್ಕೊಂಡು ಹೇಳಿದಾಗ ಆ ಒಂದು ಸಿದ್ಧಾರೂಢರ ಮಾತನ್ನು ಕೇಳಿದಂಥ ಭಕ್ತ ಜನರೆಲ್ಲ ಹೇಳ್ತಾರೋ, ಹೇ ಪರಮಾತ್ಮ, ನಮಗೆ ನಿಮ್ಮ ಮಂಟಪ ಪೂಜೆ ಹೆಂಗೆ ಮಾಡಬೇಕು, ಅದರ ಅಲಂಕಾರ ಹೆಂಗೆ ಮಾಡಬೇಕು, ನಿಮ್ಮ ಪಾದ ಪೂಜೆಯನ್ನು ಹೆಂಗೆ ಮಾಡಬೇಕು ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ, ನಮಗೆ ತಿಳುವಳಿಕಿಲ್ಲ. ಅದಕ್ಕೆ ತಮ್ಮ ಮಠದೊಳಗಿದ್ದಂಥ ಸೇವಕರಲ್ಲಿ ಯಾರಾದರೂ ಒಬ್ಬಿಬ್ಬರನ್ನು ನಮ್ಮ ಜೊತೆಗೆ ಕಳಿಸ್ಕೊಡ್ಬೇಕು ಅಂತೇಳಿ ವಿನಂತಿಯನ್ನು ಮಾಡ್ಕೋತಾರೆ. ಆವಾಗ ಸದ್ಗುರು ಸಿದ್ಧಾರೂಢರು ತಮ್ಮ ಬಳಿಯಲ್ಲಿದ್ದಂಥ ರಾಮಸ್ವಾಮಿ ಅಂತಕ್ಕಂಥ ಶಿಷ್ಯನನ್ನು ಕರೆದ, ನೀನು ಇವ್ರ ಜೊತೆಗೆ ಹೋಗಿ ಇವ್ರ ಊರೊಳಗೆ ಉತ್ಸವವನ್ನು ಮಾಡಿ ತಿರುಗಿ ಹುಬ್ಬಳ್ಳಿಗೆ ಬಾರಪ್ಪ ಅಂತೇಳಿ ತಿಳ್ಕೊಂಡ ಆ ರಾಮಸ್ವಾಮಿ ಅಂತಕ್ಕಂಥ ಶಿಷ್ಯನನ್ನು ಅವ್ರ ಜೊತೆಗೆ ಕಳಿಸ್ಕೊಡ್ತಾರೆ. ಆ ರಾಮಸ್ವಾಮಿಯನ್ನು ಕರ್ಕೊಂಡು ಊರಿಗೆ ಬಂದಂಥ ಆ ಮುರ್ಕಿಬಾವಿ ಜನ ಉತ್ಸವದ ಸಲುವಾಗಿ ಒಂದು ಸಪ್ತಾಹದ ಅಂಗವಾಗಿ ಪ್ರತಿದಿನ ಏನೇನು ಕಾರ್ಯಕ್ರಮಗಳು ನಡೀತಾವು ಅಂತಕ್ಕಂಥದ್ದನ್ನು ಒಂದು ಆಮಂತ್ರಣ ಪತ್ರಿಕೆಯಲ್ಲಿ ಮುದ್ರಣ ಮಾಡಿ ಸುತ್ತಮುತ್ತಲಿನ ಎಲ್ಲ ಊರು ಗ್ರಾಮಗಳಿಗೂ ಹಂಚ್ತಾರೆ. ಆದ್ರೆ ಅದರೊಳಗೆ ಏನು ಅವರು ಮುದ್ರಣ ಮಾಡಿರ್ತಾರೋ ಅಂತಂದ್ರೆ, ಪ್ರಿಂಟ್ ಮಾಡಿರ್ತಾರೋ ಅಂತಂದ್ರೆ, ಸದ್ಗುರು ಸಿದ್ಧಾರೂಢರೇ ಸ್ವತಃ ಬಂದು ಇಲ್ಲೇ ಒಂದು ಪೂಜೆಯನ್ನು ಸ್ವೀಕಾರ ಮಾಡ್ತಾರೋ ಅಂತೇಳಿ ತಿಳ್ಕೊಂಡು ಅವರು ಆ ಆಮಂತ್ರಣ ಪತ್ರಿಕೆಯೊಳಗೆ ಮುದ್ರಣವನ್ನು, ಪ್ರಿಂಟನ್ನು ಹಾಕ್ಸಿರ್ತಾರೆ. ಆ ಒಂದು ಆಮಂತ್ರಣ ಪತ್ರಿಕೆಯನ್ನು ನೋಡಿದಂಥ ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲ ಅತಿ ಕುತೂಹಲದಿಂದ ಸಿದ್ಧಾರೂಢರು ಹುಬ್ಬಳ್ಳಿಯನ್ನು ಬಿಟ್ಟ ಎಲ್ಲಿಗೂ ಬರುವುದಿಲ್ಲ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದ್ರೆ ಇಲ್ಲಿ ವಿಶೇಷವಾಗಿ ಮುರ್ಕಿಬಾವಿಯ ಗ್ರಾಮಕ್ಕೆ ಬರ್ತಾರೋ ಅಂತಂದ್ರೆ ಇಲ್ಲಿ ಏನೋ ಚಮತ್ಕಾರ ಐತಿ ಅಂತ ಪರಮಾತ್ಮ ಸ್ವರೂಪಿಯಾಗಿರ್ತಕ್ಕಂಥ ಸದ್ಗುರು ಸಿದ್ಧಾರೂಢರನ್ನು ನಾವೆಲ್ಲರೂ ಕಣ್ಣಾರೆ ಕಾಣುವಂಥ ನಮ್ಮೂರೊಳಗಿನ ಅವರ ಒಂದು ಪಾದಸೇವೆಯನ್ನು ಮಾಡುವಂಥ ಒಂದು ಭಾಗ್ಯ ನಮ್ಮೆಲ್ಲರಿಗೂ ಸಿಗ್ತೈತಿ ಅಂತಂದ್ರೆ ನಮ್ಮಂಥ ಪುಣ್ಯಾತ್ಮರು ಮತ್ಯಾರು ಇಲ್ಲ ಅಂತೇಳಿ ತಿಳ್ಕೊಂಡ ಸುತ್ತಮುತ್ತಲಿನ ಹತ್ತಾರು ಹಳ್ಳಿಗಳ ಜನ ಬಂದು ಆ ಉತ್ಸವಕ್ಕೆ ಸೇರಿದರು. ಪ್ರತಿದಿನ ಅಲ್ಲೇ ಉತ್ಸವದ ಅಂಗವಾಗಿ ಮಂಟಪವನ್ನು ತಯಾರು ಮಾಡಿದರು. ಬೃಹತ್ವಾಗಿರ್ತಕ್ಕಂಥ ಹಂದರವನ್ನು ಹಾಕಿ ಸದ್ಗುರು ಸಿದ್ಧಾರೂಢರ ಒಂದು ಚಿತ್ರಪಟವನ್ನು, ಅಂದ್ರೆ ಫೋಟೋವನ್ನು ಆ ಒಂದು ಪೂಜಾ ಮಂಟಪದೊಳಗೆ ಶೃಂಗಾರ ಮಾಡಿರ್ತಕ್ಕಂಥ ಒಂದು ಸಿಂಹಾಸನದ ಮೇಲೆ ಇಟ್ಟು ಪ್ರತಿದಿನ ಆ ಒಂದು ಚಿತ್ರಪಟದ ಪೂಜೆಯನ್ನು ಅತ್ಯದ್ಭುತವಾಗಿ ಮಾಡ್ತಿದ್ರು. ಮತ್ತು ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ ಕೀರ್ತನ, ಭಜನೆ, ವೇದಾಂತ ಚರ್ಚೆ, ಜಿಜ್ಞಾಸೆಗಳನ್ನು ವಿವಿಧ ಗ್ರಾಮಗಳಿಂದ ಬಂದಂಥ ಸತ್ಪುರುಷರಿಂದ ಕೇಳ್ತಾಯಿದ್ರು, ಶ್ರವಣ ಮಾಡ್ತಾಯಿದ್ರು. ಹಿಂಗೆ ಮಧ್ಯಾಹ್ನ ಮತ್ತು ಸಾಯಂಕಾಲ ಅನ್ನ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಇಟ್ಟಿದ್ದರು. ಹಿಂಗೆ ಐದಾರು ದಿನಗಳ ಕಾಲ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನಡೀತು. ಬಂದಂಥ ಜನ ಸಿದ್ಧಾರೂಢರು ಬರ್ತಾರೋ ಅಂತೇಳಿ ತಿಳ್ಕೊಂಡ ಆಮಂತ್ರಣ ಪತ್ರಿಕೆಯೊಳಗೆ ಪ್ರಿಂಟ್ ಮಾಡಿದ್ರಿ. ಇದುವರೆಗೂ ಬಂದಿಲ್ಲ ಅಂತಂತಂದ್ರೆ ನೀವು ಆ ಆಮಂತ್ರಣ ಪತ್ರಿಕೆಯೊಳಗೆ ಸುಳ್ಳು ಪ್ರಿಂಟ್ ಮಾಡಿದ್ರಿ, ಜನರು ಜಾಸ್ತಿ ಕೂಡಲಿ ಅಂತಕ್ಕಂಥ ಒಂದು ಹಂಬಲದಿಂದ ನೀವು ಈ ರೀತಿ ಮಾಡಿದ್ರಿ ಅಂತ ತಿಳ್ಕೊಂಡ ಜನ ಒಬ್ರಿಗೊಬ್ಬರು ದೂರಾಕತ್ತಿದ್ರು, ಆರೋಪ ಮಾಡಾಕತ್ತಿದ್ರು. ಆವಾಗ ಆ ಊರಿನ ಪ್ರಮುಖರು, ಇಲ್ರಿಪ್ಪ, ಸದ್ಗುರು ಸಿದ್ಧಾರೂಢರು ಕೊನೆ ದಿವಸ ಇಲ್ಲಿ ಬರ್ತೇವೆ ಅಂತ ಹೇಳ್ಯಾರು ಅಂತೇಳಿ ತಿಳ್ಕೊಂಡ ಮತ್ತೊಂದು ಮಾತನ್ನು ಹೇಳಿ ಬಂದಂಥ ಪರಸ್ಥಳದ ಭಕ್ತರಿಗೆ ಸಮಾಧಾನವನ್ನು ಮಾಡಿದರು. ಆವಾಗ ಹಂಗಾದ್ರೆ ಇಷ್ಟು ದಿವಸ ನಾವು ಇಲ್ಲೇ ಇದ್ದೇವೆ, ನಾಳೆ ಸದ್ಗುರು ಸಿದ್ಧಾರೂಢರು ಬರ್ತಾರಂದ ಮ್ಯಾಲ ಅವ್ರ ದರ್ಶನ ತೊಗೊಂಡನ ನಾವು ಊರಿಗೆ ಹೋಗೋಣ ಅಂತ ತಿಳ್ಕೊಂಡ ಪರಸ್ಥಳ ಬಂದಂಥ ಎಲ್ಲ ಸದ್ಭಕ್ತರು ಅಲ್ಲಿಯೇ ಉಳ್ಕೊಂಡ್ರು. ಏಳನೇ ದಿವಸ ಸಾಯಂಕಾಲದ ಪೂಜಾ ಕಾರ್ಯಕ್ರಮ ಪ್ರಾರಂಭ ಆತು. ಆ ಶ್ರೀಮಠದ ಸಿದ್ಧಾರೂಢರ ಶಿಷ್ಯನಾಗಿರ್ತಕ್ಕಂಥ ಶ್ರೀ ರಾಮಸ್ವಾಮಿ ಅವರು ಪರದೆಯನ್ನು ಮುಚ್ಚಿ ಮಂಟಪದ ಪೂಜೆಯನ್ನು ಪ್ರಾರಂಭ ಮಾಡಿದರು. ಸದ್ಗುರು ಸಿದ್ಧಾರೂಢರಿಗೆ ಎಲ್ಲ ರೀತಿಯ ಅಲಂಕಾರವನ್ನು ಮಾಡಿ ಕೊನೆಗೆ ಆ ರಾಮಸ್ವಾಮಿಗಳು ಸದ್ಗುರು ಸಿದ್ಧಾರೂಢರ ಆ ಒಂದು ಫೋಟೋದ ಮುಂತ ನಿಂತ ವಿನಂತಿಯನ್ನು ಮಾಡ್ಕೋತಾರೆ. ಏನು ಅಂತಂದ್ರೆ, ಹೇ ಪರಮಾತ್ಮನ ಸ್ವರೂಪಿಯಾಗಿರ್ತಕ್ಕಂಥ ಹೇ ಸಿದ್ಧಾರೂಢ, ಇವತ್ತ ಅಂದ್ರೆ ಕೊನೆಯ ದಿವಸದ ಪಾದ ಪೂಜೆಗೆ ಸ್ವತಃ ಸದ್ಗುರು ಸಿದ್ಧಾರೂಢರೇ ಬರ್ತಾರೋ ಅಂತೇಳಿ ಈ ಮುರ್ಕಿಬಾವಿಯ ಒಂದು ಭಕ್ತ ಜನ ನಂಬಿಕೊಂಡ ನಿನ್ನ ಹೆಸರಿನಿಂದ ಇಲ್ಲೆಲ್ಲ ಅವರು ಪ್ರಚಾರ ಮಾಡ್ಯಾರ. ಅದಕ್ಕೆ ಹಾಗೆ ಈ ಒಂದು ಭಕ್ತ ಜನರ ಮಾತು ನಿಜ ಆಗಬೇಕು. ಶ್ರೀ ಸದ್ಗುರು ಸಿದ್ಧಾರೂಢ ಎಲ್ಲರಲ್ಲಿಯೂ ಎಲ್ಲದರಲ್ಲಿಯೂ ಎಲ್ಲ ಊರಿನಲ್ಲಿಯೂ ನಾಡಿನಲ್ಲಿಯೂ ಕೂಡ ಸದ್ಗುರು ಸಿದ್ಧಾರೂಢರು ಅದಾರು ಅಂತಕ್ಕಂಥದ್ದು ಎಲ್ಲ ಭಕ್ತ ಜನಕ್ಕೂ ಮನವರಿಕೆ ಆಗಬೇಕು. ಹಂಗೆ ಶ್ರೀ ಸದ್ಗುರು ಸಿದ್ಧಾರೂಢರು ಸತ್ಯವಾಗಿಯೂ ಶ್ರೀ ಪರಮಾತ್ಮನ ಪರಮ ಅವತಾರವೇ ಅದಾರು ಅಂತಕ್ಕಂಥದ್ದು ಸಿದ್ಧ ಆಗಬೇಕಪ್ಪ. ಅದಕ್ಕೆ ಸ್ವತಃ ನೀನು ಇಲ್ಲೇ ಇವತ್ತ ಪ್ರಕಟ ಆಗಬೇಕು. ನೀವು ಒಂದು ವೇಳೆ ಪ್ರಕಟ ಆಗಲಿಲ್ಲ ಅಂತಂದ್ರೆ ನಿನ್ನ ಒಂದು ಹೆಸರಿಗೆ ಅಪವಾದ ಬರ್ತೈತಪ್ಪ. ಅಲ್ಲದ ಈ ಒಂದು ನಿನ್ನ ಭಕ್ತರಿಗೂ ಕೂಡ ನಿನ್ನ ಮ್ಯಾಲ ಅಪನಂಬಿಕೆ ಹುಟ್ಟುವಂಥ ಒಂದು ಕಾರ್ಯ ನಡಿಬಹುದು. ಅದಕ್ಕೆ ಪರಮಾತ್ಮ ಈ ಒಂದು ಮುರ್ಕಿಬಾವಿಯ ಭಕ್ತರ ವಿನಂತಿಯನ್ನು ಮನ್ನಿಸಿ ನೀನು ಇವತ್ತಿನ ದಿವಸ ಈ ಕಡೆಯ ಪೂಜಾ ಸಮಾರಂಭದೊಳಗೆ ಸ್ವತಃ ನೀನು ಪ್ರಕಟ ಆಗಬೇಕು ಅಂದ್ರನ ನಾವು ನಿನ್ನ ಶಿಷ್ಯರಾದದ್ದಕ್ಕೂ ಸಾರ್ಥಕ ಆಕ್ಕತಿ ಅಂತೇಳಿ ತಿಳ್ಕೊಂಡ ಆ ಒಂದು ರಾಮಸ್ವಾಮಿ ಆ ಚಿತ್ರಪಟದ ಮುಂದೆ ನಿಂತು ದೀರ್ಘದಂಡ ನಮಸ್ಕಾರವನ್ನು ಸಲ್ಲಿಸಿ ಬೇಡ್ಕೋತಾನ. ಬೇಡ್ಕೊಂಡ ಆ ಕ್ಷಣದೊಳಗನ ಆ ಪರದೆಯನ್ನು ಸರಿಸಿ ಜೈ ಜೈಕಾರವನ್ನು ಮಾಡ್ತಾನೆ. ಆವಾಗ ಅಲ್ಲಿ ನೆರೆದಿರ್ತಕ್ಕಂಥ ಸಾವಿರಾರು ಜನ ಸ್ವತಃ ಸದ್ಗುರುಗಳೇ ಆ ಸಿಂಹಾಸನದ ಮೇಲೆ ಆರೂಢರಾಗಿರ್ತಕ್ಕಂಥದ್ದನ್ನು ಕಂಡ ಎಲ್ಲರೂ ಹರ್ಷೋದ್ಗಾರದಿಂದ ಸದ್ಗುರು ಸಿದ್ಧಾರೂಢ ಮಹಾರಾಜ್ ಕಿ ಜೈ, ಹರ ಹರ ಮಹಾದೇವ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತಕ್ಕಂಥ ಜಯಘೋಷವನ್ನು ಮಾಡ್ತಾರೆ. ಅಲ್ಲದ ಸ್ವತಃ ಸದ್ಗುರು ಸಿದ್ಧಾರೂಢರೇ ಆ ಒಂದು ಪಾದಪೂಜೆಗೆ ಬಂದ ಪಾದಪೂಜೆಯನ್ನು ಸ್ವೀಕಾರ ಮಾಡಿದರು. ಅವರನ್ನು ಕಂಡಂಥ ನಮ್ಮ ಕಣ್ಣುಗಳು ಧನ್ಯ ಆದವು, ನಮ್ಮ ಜೀವನ ಪಾವನ ಆತು ಅಂತ ತಿಳ್ಕೊಂಡ ಆ ಮಂಟಪದೊಳಗೆ ಸ್ವತಃ ಸಿದ್ಧಾರೂಢ ಸದ್ಗುರುಗಳನ್ನು ಕಂಡಂಥ ಜನ ಹರ್ಷದಿಂದ ಕೊಂಡಾಡಿದರು. ಅಷ್ಟರದೊಳಗನ ಒಂದು ಕ್ಷಣ ಮಾತ್ರದೊಳಗೆ ಸದ್ಗುರು ಸಿದ್ಧಾರೂಢರು ಅಲ್ಲಿ ಒಂದು ಮಂಟಪದೊಳಗೆ ಪ್ರತ್ಯಕ್ಷರಾಗಿ ಆ ಕ್ಷಣ ಮಾತ್ರದಲ್ಲಿ ಮಾಯವಾಗಿ ಅದೃಶ್ಯವಾಗಿ ಹೋಗಿಬಿಡ್ತಾರೆ. ಇದನ್ನು ಕಂಡಂಥ ಭಕ್ತ ಜನ ಅತೀವ ಸಂತೋಷದಿಂದ ಸದ್ಗುರು ಸಿದ್ಧಾರೂಢರು ಎಲ್ಲಿ ನಿಷ್ಠಾವಂತ ಶ್ರದ್ಧೆಯಿಂದ ಭಕ್ತಿಯಿಂದ ಯಾರು ನಂಬಿರ್ತಾರೋ ಅಂಥವರನ್ನು ಸದ್ಗುರು ಸಿದ್ಧಾರೂಢ ಕಾಪಾಡ್ತಾನು. ಇಂಥ ಒಂದು ಸದ್ಗುರುವಿನ ಸೇವೆಯನ್ನು ಮಾಡುವುದರಿಂದ ನಮ್ಮ ಜೀವನ ಪಾವನಾತು. ಆ ಒಂದು ಉದ್ದೇಶದಿಂದ ನಾವೆಲ್ಲ ಕೂಡ ಉದ್ಧಾರ ಆದೀವಿ ಅಂತೇಳಿ ತಿಳ್ಕೊಂಡು ಹೇಳ್ತಾರೆ. ಹಿಂಗೆ ನಡೆದಂಥ ಒಂದು ಕಾರ್ಯಕ್ರಮವನ್ನು ಕಂಡಂಥ ಸರ್ವ ಜನರು ಸದ್ಗುರುವಿನ ಒಂದು ಜಯ ಜಯಕಾರವನ್ನು ಮಾಡ್ತಾ, ಭಕ್ತರ ಅಭಿಮಾನಿಯಾಗಿರ್ತಕ್ಕಂಥ ಸದ್ಗುರು ಲೋಕಹಿತಕ್ಕಾಗಿ ಇಂಥ ಒಂದು ಕಾರ್ಯಕ್ರಮವನ್ನು, ಮಹಾತ್ಮೆಯನ್ನು ಮಾಡಿ ತೋರಿಸ್ತಾನು. ಯಾಕಂದ್ರೆ ಭಕ್ತರ ಉದ್ಧಾರ ಮಾಡುವುದರ ಸಲುವಾಗಿನ ಆತನ ಅವತಾರ ಆಗಿರ್ತೈತಿ. ಅದಕ್ಕೆ ಇಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಒಂದು ಮಹಾತ್ಮೆಯ ಕಥೆಯನ್ನು ಯಾರು ಶ್ರದ್ಧೆಯಿಂದ ಶ್ರವಣ ಮಾಡ್ತಾರೋ ಅವರ ಮ್ಯಾಲ ಶ್ರೀ ಸದ್ಗುರು ಸಿದ್ಧಾರೂಢರು ಕೃಪೆ ಮಾಡ್ತಾರೋ ಅಲ್ಲದ ದುರ್ಧರವಾಗಿರ್ತಕ್ಕಂಥ ಅವರ ಭವಪಾಶವನ್ನು ಕ್ಷಣ ಮಾತ್ರದಲ್ಲಿ ಹರಿದು ಅವರನ್ನು ಸದ್ಗತಿಯ ಪಥದೆಡೆಗೆ ಕೊಂಡೊಯ್ತಾರೋ ಅಂತೇಳಿ ಹೇಳುವಲ್ಲಿಗೆ ಇವತ್ತಿನ ಶ್ರೀ ಸದ್ಗುರು ಸಿದ್ಧಾರೂಢರ ಒಂದು ಮಹಾತ್ಮೆಯ ಕಥನವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ, ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ಯ ಜೀವನ ಶಿವಯೋಗಿ ಮಹಾರಾಜ್ ಕಿ ಜೈ. ಶ್ರೀ ಮಡಿವಾಳ ಶಿವಯೋಗಿ ಮಹಾರಾಜ್ ಕಿ ಜೈ.